ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವಾಹಿನಿ ಅಂದರೆ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸುಮಾರು ವರ್ಷಗಳಿಂದ ವಾಹಿನಿಯ ಮೂಲಕ ಅನೇಕ ವಿಚಾರಗಳನ್ನು ಹಂಚ್ಕೊಳ್ತಕ್ಕ ಕೆಲಸ ಮಾಡ್ತಾಯಿದೆ. ಈ ಒಂದು ಸಂದರ್ಭದಲ್ಲಿ ಒಂದು ಇಲಾಖೆಯ ಒಂದು ವಿಷಯವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರಿಗಾಗಿ ಸಮಸ್ಯೆಗಳ ಬಗೆಹರಿಸಲು ಇಲಾಖೆ ಹಲವಾರು ಕಾರ್ಯಕ್ರಮಗಳು ಮತ್ತು ಆದೇಶಗಳನ್ನು ತರ್ತಾ ಇರ್ತದೆ. ಆ ಆದೇಶದ ವಿಚಾರವಾಗಿ ಒಂದು ವರದಿ ತಮಗೆ ಈ ಒಂದು ಸಂದರ್ಭದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ, ನಿರ್ದೇಶಕರ ಕಚೇರಿ, ನೆಲಮಹಡಿ, ಪೋಡಿಯಂ ಬ್ಲಾಕ್, ವಿಶ್ವೇಶ್ವರಯ್ಯ ಗೋಪುರ, ಡಾಕ್ಟರ್ ಅಂಬೇಡ್ಕರ್ ವೀಧಿ, ಬೆಂಗಳೂರು 560001. ಇದು ನಮ್ಮ ಕೇಂದ್ರ ಕಚೇರಿಯ ವಿಳಾಸ. ಈ ಸಂದರ್ಭದಲ್ಲಿ ಒಂದು ಕಚೇರಿ ಆದೇಶ ಸಾಮಾಜಿಕ ಜಾಲತಾಣದಲ್ಲಿ ಅದು ಹರಿದಾಡ್ತಾ ಇದೆ. ಆ ವಿಚಾರ ಎಲ್ಲರಿಗೂ ತಿಳಿದ ಹಾಗೆ ಒಂದು ವರದಿ ಮೂಲಕ ಒಂದು ನಮ್ಮ ಚಾನಲಲ್ಲಿ ಒಂದು ವರದಿಯನ್ನು ಪ್ರಸಾರ ಮಾಡಿ ತಮಗೆಲ್ಲ ತಿಳುವಳಿಕೆ ಕೊಡಬೇಕು, ತಮಗೆಲ್ಲ ಇದ್ರ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕಂಥೇಳಿ ಒಂದು ವಿಚಾರ ಬಂದು ಈ ಒಂದು ಆದೇಶ ಪ್ರತಿಯ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಇಲ್ಲಿ ವಿಷಯ ಏನಂತಂದರೆ, ವಿಕಲಚೇತನರ ಕ್ಷೇತ್ರದಲ್ಲಿನ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ವಿಕಲಚೇತನ ವ್ಯಕ್ತಿಗಳು ನೀಡುವ ದೂರು, ಸಲಹೆ, ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ರಾಜ್ಯ ಮಟ್ಟದ ಸಮಿತಿಯನ್ನು ರಚಿಸುವ ಬಗ್ಗೆ ಒಂದು ಕಚೇರಿ ಆದೇಶ ಹೊರಡಿಸಿದ್ದಾರೆ. ಈ ಉಲ್ಲೇಖ ಇದರಲ್ಲಿ ಏನದ, ಕರ್ನಾಟಕ ಅಂಧರ ಒಕ್ಕೂಟ ರಿಜಿಸ್ಟರ್ಡ್ ಹಾಸನ್ ಇವರ ಪತ್ರದ ಮುಖೇನ ಈ ಒಂದು ಆದೇಶ ಹೊರಬಿದ್ದಿದೆ. ಅದು ಅವರು ಪತ್ರ ಸಲ್ಲಿಸಿರುವ ದಿನಾಂಕ ಅಂದರೆ 14/7/2025. ಬಂಧುಗಳೇ, ಪ್ರಸ್ತಾವನೆಯಲ್ಲಿ ಏನು ತಿಳಿಸಲಾಗಿದೆ ಅಂದರೆ, ರಾಜ್ಯದಲ್ಲಿ ಅಂಧರ ನ್ಯೂನತೆಯುಳ್ಳ ವಿಕಲಚೇತನರ ದೂರು ಸಮಸ್ಯೆಗಳ ಕುರಿತಾಗಿ ನಿರ್ದೇಶನಾಲಯಕ್ಕೆ ಬೇಡಿಕೆ ಮನವಿಗಳನ್ನು ಸಲ್ಲಿಸುತ್ತಿದ್ದು, ಇವುಗಳ ಬಗ್ಗೆ ಪರಿಹಾರ ಕಂಡುಕೊಳ್ಳಲು ರಾಜ್ಯ ಮಟ್ಟದಲ್ಲಿ ಒಂದು ಒಕ್ಕೂಟ ನಿಯೋಗವನ್ನು ಪ್ರಾರಂಭಿಸುವಂತೆ ಪತ್ರದಲ್ಲಿ ಕರ್ನಾಟಕ ಅಂಧರ ಒಕ್ಕೂಟ ರಿಜಿಸ್ಟ್ರಾರ್ ಹಾಸನ್ರವರು ಕೋರಿರ್ತಾರೆ. ಈ ಹಿನ್ನೆಲೆಯಲ್ಲಿ ವಿಕಲಚೇತನರ ಪುನರ್ವಸತಿ ಕೇಂದ್ರಕ್ಕೆ ಸಂಬಂಧಿಸಿದಂತೆ ಹಲವು ದೂರುಗಳು, ಬೇಡಿಕೆಗಳು, ಸಮಸ್ಯೆಗಳು ಒಳಗೊಂಡಂತೆ ಮಾರ್ಗದರ್ಶನ ನೀಡುವಂತೆ ಮನವಿಗಳನ್ನು ವಿವಿಧ ಸಂಘ ಸಂಸ್ಥೆಗಳು ನೀಡುತ್ತಿದ್ದು, ಇವುಗಳ ಬಗ್ಗೆ ಪರಿಶೀಲಿಸಿ ಚರ್ಚಿಸಿ ಈ ಬೇಡಿಕೆ, ಸಮಸ್ಯೆ, ಮನವಿಗಳ ಬಗ್ಗೆ ಮಾರ್ಗೋಪಾಯಗಳನ್ನು ಕಂಡುಹಿಡಿಯುವ ಉದ್ದೇಶದಿಂದ ರಾಜ್ಯ ಮಟ್ಟದಲ್ಲಿ ನುರಿತ ತಜ್ಞರ ಆಯೋಗ ಸಮಿತಿಯನ್ನು ರಚಿಸಲು ತೀರ್ಮಾನಿಸಲಾಗಿದ್ದು, ಅದರಂತೆ ಈ ಕೆಳಕಂಡಂತೆ ಸಮಿತಿಯನ್ನು ರಚಿಸಿ ಆದೇಶ ಹೊರಡಿಸಲಾಗಿದೆ. ಸಂಖ್ಯೆ ಏನಂದ್ರೆ ವಿಕಲಚೇತನ ಹಿರಿಯ ನಾಗರಿಕರ ನಗದು C4 ಸಂಘ ಬೇಡಿಕೆ 2/2022, 23, 24, 25. ನೋಡಿ, ದಿನಾಂಕ ಎಂದು ಇದು ಆದೇಶ ಪ್ರತಿಯಾಗಿದೆ ಅಂದರೆ 1/8/2025ರಂದಾಗಿತ್ತು. ಸಹಿ ಆಗಿದ್ದು 1/9/2025ರಂದು. ಆದೇಶದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಅಂಗವಿಕಲ ವ್ಯಕ್ತಿಗಳ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ವ್ಯಕ್ತಿಗಳು ನೀಡುವ ದೂರು, ಸಲಹೆ, ಸಮಸ್ಯೆಗಳಲ್ಲಿನ ಕೆಲವು ಅಂಶಗಳ ಕುರಿತು ಚರ್ಚಿಸಲು ಹಾಗೂ ಅವುಗಳಿಗೆ ಮಾರ್ಗೋಪಾಯ ಪರಿಹಾರ ಒದಗಿಸಲು ಈ ಕೆಳಕಂಡಂತೆ ಸಮಿತಿಯನ್ನು ರಚಿಸಿ ಆದೇಶಿಸಿದೆ. ಇಲ್ಲಿ ಸಮಿತಿಯ ಸದಸ್ಯರ ಹುದ್ದೆಗಳು ಯಾವ್ಯಾವು ಅಂದರೆ, ಮಾನ್ಯ ನಿರ್ದೇಶಕರು ಏನಾಗಿರ್ತಾರೆ ಅಂದರೆ ಇಲ್ಲಿ ಅವರು ಅಧ್ಯಕ್ಷರಾಗಿರ್ತಾರೆ ಈ ಸಮಿತಿಗೆ. ಇನ್ನು ವಿಕಲಚೇತನರು ಅಂದರೆ ನಿರ್ದೇಶಕರು, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ನಿರ್ದೇಶಕರು ಇಲ್ಲಿ ಅಧ್ಯಕ್ಷರಾಗಿರ್ತಾರೆ. ಇನ್ನು ಎರಡನೇದಾಗಿ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಇವರು ಸದಸ್ಯರಾಗಿರ್ತಾರೆ. ಜೊತೆಗೆ ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು, ಇವರು ಪ್ರತಿನಿಧಿ ಯಾರಾದರೊಬ್ಬರು ಇಲ್ಲಿ ಇವರು ಸದಸ್ಯರಾಗಿರ್ತಾರೆ. ಮಾನ್ಯ ಆಯುಕ್ತರು ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ಇಲಾಖೆ, ಕಂದಾಯ ಭವನ, 5ನೇ ಮಹಡಿ, KG ರಸ್ತೆ, ಬೆಂಗಳೂರು, ಇವರು ಸಹಿತ ಇವರ ಪ್ರತಿನಿಧಿಯೊಬ್ಬರು ಸದಸ್ಯರಾಗಿರ್ತಾರೆ. ಮಾನ್ಯ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು, ಇವ್ರ ಪ್ರತಿನಿಧಿಯೊಬ್ಬರು ಇಲ್ಲಿ ಸದಸ್ಯರಾಗಿರ್ತಾರೆ. ಜೊತೆಗೆ ಇನ್ನು ಮಾನಸಿಕ ಆರೋಗ್ಯ ವಿಭಾಗ, ನಿಮಾನ್ಸ್, ಬೆಂಗಳೂರು, ಇವರ ಪ್ರತಿನಿಧಿಯು ಸಹಿತ ಇಲ್ಲಿ ಸದಸ್ಯರಾಗಿರ್ತಾರೆ. ಇನ್ನು ಜಂಟಿ ನಿರ್ದೇಶಕರು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಇವರು ಸದಸ್ಯರಾಗಿರ್ತಾರೆ. ಇನ್ನು ಉಪನಿರ್ದೇಶಕರು ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಇವರು ಸದಸ್ಯರಾಗಿರ್ತಾರೆ. ಇನ್ನು ಸಹಾಯಕ ನಿರ್ದೇಶಕರು ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಇವರು ಸದಸ್ಯರಾಗಿರ್ತಾರೆ. ಇನ್ನು KV Rajanna, ಮಾಜಿ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ, ಇವರು ಸಹಿತ ಸದಸ್ಯರಾಗಿರ್ತಾರೆ. ಹಿಮೋಫಿಲಿಯಾ ಸೊಸೈಟಿ, ಥಲೇಸ್ಮಿಯಾ ಸೊಸೈಟಿ, ದಾವಣಗೆರೆ, ಇವರು ಸದಸ್ಯರಾಗಿರ್ತಾರೆ. ಅಧ್ಯಕ್ಷರು ಸಮರ್ಥನಂ ಅಂಗವಿಕಲರ ಸಂಸ್ಥೆ, ಬೆಂಗಳೂರು, ಇವರು ಸಹಿತ ಇಲ್ಲಿ ಸದಸ್ಯರಾಗಿರ್ತಾರೆ ಕಮಿಟಿಗೆ. ಈ ನ್ಯಾಷನಲ್ ಅಸೋಸಿಯೇಷನ್ ಬ್ಲೈಂಡ್ಸ್ ಬೆಂಗಳೂರು ದೃಷ್ಟಿನ್ಯೂನತೆ, ಇವರು ಸದಸ್ಯರಾಗಿರ್ತಾರೆ. ಇಲ್ಲಿ ಕರ್ನಾಟಕ ಅಂಧರ ಒಕ್ಕೂಟ ರಿಜಿಸ್ಟರ್ ಹಾಸನ್ ದೃಷ್ಟಿನ್ಯೂನತೆ ಸದಸ್ಯರಾಗಿರ್ತಾರೆ.
ಇನ್ನು ಚಂದ್ರಶೇಖರ್ ಪುಟ್ಟಪ್ಪ, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅಂಗವಿಕಲ ರಕ್ಷಣಾ ಸಮಿತಿ ರಿಜಿಸ್ಟರ್ಡ್ ಬೆಂಗಳೂರು, ಇವರು ಸದಸ್ಯರಾಗಿರ್ತಾರೆ. ಇನ್ನು ಗಾಯತ್ರಿ ರವೀಸ್, ಹೆಲನ್ ಕೆಲ್ಲರ್ ಸಂಸ್ಥೆ ತುಮಕೂರು, ಇವರು ಸಹಿತ ಶ್ರವಣ ಇಲ್ಲ ಸಂಸ್ಥೆಯಾಗಿದೆ ಇದು, ಇವರು ಸಹಿತ ಇಲ್ಲಿ ಸದಸ್ಯರಾಗಿರ್ತಾರೆ. ಜೊತೆಗೆ ಸ್ವಾಸ್ತಿಕ್ ಸೊಸೈಟಿ, ಸೃಷ್ಟಿ ಅಕಾಡೆಮಿ ಬೆಂಗಳೂರು, ಇವರು ಸಹಿತ ಇಲ್ಲಿ ಸದಸ್ಯರ, ಮೆದುಳುವಾತ, ಇವರು ಸಹಿತ ಇಲ್ಲಿ ಸದಸ್ಯರಾಗಿರ್ತಾರೆ. ಜೊತೆಗೆ APD ಸಂಸ್ಥೆ ಲಿಂಗರಾಜ್ಪುರಂ ಬೆಂಗಳೂರು, ದೈಹಿಕ ಅಂಗವಿಕಲರ ಅಂಗವಿಕಲತೆ, ಇವರು ಸಹಿತ ಈ ಒಂದು ಸಮಿತಿಗೆ ಸದಸ್ಯರಾಗಿರ್ತಾರೆ. ಜೊತೆಗೆ ನಟೇಶ್ ಕೇರರ್ಸ್ ವರ್ಲ್ಡ್ ವೈಡ್ ಸಂಸ್ಥೆ ಬೆಂಗಳೂರು, ಇವರು ಸದಸ್ಯರಾಗಿರ್ತಾರೆ. ರಾಜ್ಯ ಸಂಯೋಜಕರು ಗ್ರಾಮೀಣ ಪುನರ್ವಸತಿ ಯೋಜನೆ ಮತ್ತು UDID ಸದಸ್ಯರಾಗಿರ್ತಾರೆ. ಮತ್ತು ಕಚೇರಿಯ ವ್ಯವಸ್ಥಾಪಕರು ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಇವರು ಸದಸ್ಯ ಕಾರ್ಯದರ್ಶಿಗಳಾಗಿ ಈ ಸಮಿತಿಗೆ ಕೆಲಸ ಮಾಡ್ತಾರೆ. ಈ ಎಲ್ಲ ಸಮಿತಿಯ ಒಂದು ಫಾರ್ಮೆಟನ್ನು ಅಂದರೆ ಒಂದು ರೆಡಿ ಮಾಡಿ ಸಿದ್ಧಪಡಿಸಿದ ಒಂದು ಸಮಿತಿಯ ಪದಾಧಿಕಾರಿಗಳ ಮಾಹಿತಿಯನ್ನು ಈ ಸಾಮಾಜಿಕ ಜಾಲತಾಣದ ಹರಿದಾಡ್ತದೆ. ಇದರ ಪ್ರತಿ ಯಾರ್ಯಾರು ಕೊಟ್ಟಿದ್ದಾರೆ ಅಂದರೆ ಮಾನ್ಯ ನಿರ್ದೇಶಕರು ವಿಕಲಚೇತನ ಹಿರಿಯ ನಾಗರಿಕರು ಇವರಿಗೆ ಕೊಟ್ಟಿರ್ತಾರೆ. ಮತ್ತು ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳು ಮತ್ತು ಆರೋಗ್ಯ ಇಲಾಖೆ, ಮಾನ್ಯ ಆಯುಕ್ತ ಸಾಮಾಜಿಕ ಮತ್ತು ಇವು ಎಲ್ಲ ಏನು ಈ ಸಮಿತಿ ಸದಸ್ಯರಾಗಿರ್ತಾರಲ್ಲ ಅವರೆಲ್ಲರಿಗೂ ಒಂದು ಪ್ರತಿ ಸಲ್ಲಿಸಿದ್ದಾರೆ. ಇಲ್ಲಿ ಒಂದು ಬೇಸರದ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಏನೇ ಇದರಲ್ಲಿ ತಪ್ಪಿರ್ಬೋದು, ಸರಿ ಇರ್ಬೋದು. ಈ ಸಮಿತಿಯಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಇಲ್ಲಿ ರಾಜ್ಯ ಸಂಯೋಜಕರನ್ನು ಇಲ್ಲಿ ಸದಸ್ಯರಾಗಿ ಮಾಡಿದ್ದಾರೆ, ಒಪ್ಕೊಳ್ಳೋಣ ಸರಿ. ಆದರೆ ಇದಕ್ಕಾಗಿರ್ತಕ್ಕಂಥ ಒಂದು ಸಂಘಟನೆಯ ಸದಸ್ಯರನ್ನು, ಅಂದರೆ ಸಂಘಟನೆಯ ಮುಖ್ಯಸ್ಥರನ್ನು, ಅಧ್ಯಕ್ಷರಾಗಲಿ ಅಥವಾ ಯಾರಾದರೂ ಪದಾಧಿಕಾರಿಗಳಲ್ಲಿ ಅವ್ರ ಪ್ರತಿನಿಧಿಯನ್ನು ಇಲ್ಲಿ ಈ ಸಮಿತಿಗೆ ಸದಸ್ಯರಾಗಿ ಮಾಡಿಕೊಳ್ಬಹುದಾಗಿತ್ತು. ಕಾರಣ ಏನು ಹೇಳಿದ್ರೆ, ಅಂಗವಿಕಲರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಸಮಸ್ಯೆಗಳು ಇಲ್ಲಿ ಸಂಯೋಜಕರು ಬಗೆಹರಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈ ಅಂಗವಿಕಲರ ಸಮಸ್ಯೆ ಅಂದರೆ ಪುನರ್ವಸತಿ ಕಾರ್ಯಕರ್ತರ ಸಮಸ್ಯೆಗಳ ಬಗ್ಗೆ ಪರಿಪೂರ್ಣ ಅರಿವಿರೋದು ಈ ಸಂಘಟಕರಿಗೆ, ಈ ಪದಾಧಿಕಾರಿಗಳಿಗೆ. ಒಂದು ಪುನರ್ವಸತಿ ಕಾರ್ಯಕರ್ತರ ಏಳಿಗೆಗಾಗಿ ಏನು ಸಂಘಟನೆ ಕಟ್ಕೊಂಡಾರ, ಈ ಸಂಘಟನೆಯ ಅಧ್ಯಕ್ಷರಲ್ಲಾಗಲಿ ಅಥವಾ ಯಾವುದೋ ಒಬ್ಬ ಪ್ರತಿನಿಧಿಯನ್ನು ಈ ಒಂದು ಕಮಿಟಿಗೆ ಸದಸ್ಯರಾಗಿ ಮಾಡಿಕೊಳ್ಬೋದಾಗಿತ್ತು. ಆದರೆ ಇಲಾಖೆ ಅದ್ರ ಬಗ್ಗೆ ಯಾಕೋ ನಿರ್ಧಾರ ತಗೊಂಡಿಲ್ಲ ಮತ್ತು ಇದರಲ್ಲಿ ಯಾಕೋ ಅದನ್ನು ಕೈ ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಸಂಘಟಕರಾಗಲಿ ಅಥವಾ ಯಾರಾದರೂ ಒಕ್ಕೂಟದ ಮುಖಂಡರಾಗಲಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅನ್ನೋದು ನನ್ನ ಕಾಳಜಿ. ಯಾಕಂದರೆ ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ರಾಜ್ಯ ಸಂಯೋಜಕರು ಈಗಾಗಲೇ ಏನು ಕಾಳಜಿ ಮಾಡ್ತಾ ಇರೋದನ್ನು ಇಡೀ 16 ವರ್ಷ ನಾವು ಗಮನಿಸ್ತಾ ಇದ್ದೀವಿ. ಯಾಕಂದರೆ ರಾಜ್ಯದಲ್ಲಿ ಎಷ್ಟೋ ಪುನರ್ವಸತಿ ಕಾರ್ಯಕರ್ತರು ಬೀದಿ ಪಾಲಾಗಿದ್ದಾರೆ. ಅವರು ಮರಣ ಹೊಂದಿದ ಕಾರ್ಯಕರ್ತರ ಕುಟುಂಬಗಳು ಸಂಕಷ್ಟದಲ್ಲಿವೆ. ಆಮೇಲೆ ಕೆಲಸ ಕಳ್ಕೊಂಡಂಥ ಪುನರ್ವಸತಿ ಕಾರ್ಯಕರ್ತರು ಅವರು ಸಹಿತ ಬೀದಿಗೆ ಬಂದು ನಿಂತಿದ್ದಾರೆ. ಅವರ ಕಷ್ಟ ನಷ್ಟ ನೋವು ನಲಿವುಗಳನ್ನು ಈ ರಾಜ್ಯ ಸಂಯೋಜಕರು ಕೇಳ್ತಾ ಇಲ್ಲ ಅನ್ನೋದು ಚರ್ಚೆ ಆಗ್ತಾ ಇದೆ. ಅದಕ್ಕಾಗಿ ಇದ್ರ ಬಗ್ಗೆ ಇಲಾಖೆ ಸೂಕ್ತವಾಗಿ ಗಮನಿಸಿ ಇದರಲ್ಲಿ ಏನಾದರೂ ಬದಲಾವಣೆ ಮಾಡಬೇಕಾಗಿದ್ದರೆ ರಾಜ್ಯ ನಿರ್ದೇಶಕರಲ್ಲಿ ನಮ್ಮದು ಒಂದು ಮನವಿ ಇದೆ. ಯಾಕಂದರೆ ನಾನು ಸುಮಾರು ವರ್ಷಗಳಿಂದ ಕೆಲಸ ಮಾಡಿ, ಪುನರ್ವಸತಿ ಕಾರ್ಯಕರ್ತರ ಕೆಲಸ ಮಾಡಿ, MRW ಕೆಲಸ ಮಾಡಿ, ಕೆಲಸ ಕಳ್ಕೊಂಡು 3-4 ವರ್ಷದಿಂದ ಕುಟುಂಬ ನಿರ್ವಹಣೆ ಮಾಡಿ ಸಂಕಷ್ಟದಲ್ಲಿರುವುದನ್ನು ನೋವಿನಿಂದ ಹೇಳ್ಕೊತಾ ಇದ್ದೀನಿ. ಈ ಒಂದು ಕ್ಷೇತ್ರದಲ್ಲಿ ಅಂದರೆ ಪುನರ್ವಸತಿ ಕಾರ್ಯಕರ್ತರ ನೋವು ನಲಿವು ಕಷ್ಟಗಳನ್ನು ಕೇಳ್ತಕ್ಕಂಥ ರಾಜ್ಯ ಸಂಯೋಜಕರಿಂದ ರಾಜ್ಯದ ಪುನರ್ವಸತಿ ಕಾರ್ಯಕರ್ತರಿಗೆ ಯಾವುದೇ ಒಳ್ಳೆಯದು ಆಗಲ್ಲ ಅಂತಕ್ಕಂಥ ಚರ್ಚೆ ಅಂದ್ರೆ ವಿಷಯನ ಈಗಾಗಲೇ ರಾಜ್ಯದಲ್ಲಿ ಹರಡಿದೆ. ಅದಕ್ಕಾಗಿ ಇದನ್ನು ಬದಲಿಗೆ ಸಂಘಟಕರನ್ನು ಯಾರಾದರೂ ಒಬ್ಬರು ಸದಸ್ಯರಂತಾಗಿ ಮಾಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಪುನರ್ವಸತಿ ಕಾರ್ಯಕರ್ತರ ನಾನೊಂದು ಈ ಒಂದು ವಿಚಾರ ಹೇಳಿದ್ದೀನಿ. ಅದಕ್ಕೆ ತಮ್ಮ ಅಭಿಪ್ರಾಯವನ್ನು ಈ ವಿಚಾರವಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಮತ್ತು ಈಗಾಗಲೇ ಹೇಳಿದ ಹಾಗೆ ರಾಜ್ಯ ಸಂಯೋಜಕರು ಅವರು ನಾನೊಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಾಗ ಅವರನ್ನು ಸಂಪರ್ಕಿಸಿದಾಗ ನನ್ನನ್ನೇ ಒಂದು ರೀತಿಯಲ್ಲಿ ನೋಡಿದ್ದಾರೆ. ಅದನ್ನು ನಾನು ನನ್ನ ಅನುಭವಿಸಿದ ಅನುಭವ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಯಾಕಂದರೆ ಸಂಯೋಜಕರು ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ಸುಮಾರು ಕಾಳಜಿ ಇಲ್ಲ ಅನ್ನೋದನ್ನು ನಾನು ಗಮನಿಸಿದ್ದೀನಿ. ನನ್ನ ವೈಯಕ್ತಿಕ ಅನುಭವದ ಮೇಲೆ ತಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದು ಬದಲಾವಣೆ ಮಾಡಿ ಈ ಸಂಘಟಕರನ್ನು ಯಾರಾದರೂ ಒಬ್ಬರು ಅಧ್ಯಕ್ಷರಾಗಲಿ, ಯಾರಾದರೂ ಒಬ್ಬರು ಪ್ರತಿನಿಧಿಯಾಗಿ ಈ ಸಮಿತಿಯಲ್ಲಿ ತೊಗೊಂಡ್ರೆ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ಆಗ್ತದೆ ಅಂತೇಳಿ ಈ ಒಂದು ವರದಿ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಕ್ಕಂಥ ಇಲಾಖೆಯ ಆದೇಶ ಪ್ರತಿಯನ್ನು ಈ ಆಧಾರವಾಗಿ ಇಟ್ಕೊಂಡು ತಮಗೆ ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀನಿ. ಇದರ ಬಗ್ಗೆ ರಾಜ್ಯ ಸಂಘಟಕರು ಒಕ್ಕೂಟದವರು ತೀರ್ಮಾನ ತಗೊಳ್ಬೇಕಂತೇಳಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.